ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ವಾಟ್ಸಪ್ಪಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಸ್ಟೇಟಸ್ ಇನ್ನೊಬ್ಬರ ಸ್ಟೇಟಸ್ ನೋಡ್ತೀವಲ್ಲ, ಅದು ನಮ್ಮ ಹೆಸರಲ್ಲಿ ತೋರಿಸೋದಿಲ್ಲ ಅವರಿಗೆ. ಆ ಥರ ಸೆಟ್ಟಿಂಗ್ಸ್ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾವು ಸ್ಟೇಟಸ್ ನಮ್ಮ ನೇಮು ಅಲ್ಲಿ ಡಿಸ್ಪ್ಲೇ ಆಗೋದೇ ಇಲ್ಲ, ಅಂದರೆ ನಾವು ನೋಡಿದರೂ ಕೂಡ ಇನ್ವಿಸಿಬಲ್ ಬರುತ್ತಾ ಇರುತ್ತೆ. ಆ ಸೆಟ್ಟಿಂಗ್ಸ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಫಸ್ಟು ವಾಟ್ಸಪ್ ಐಕಾನ್ಗೆ ಹೋಗಿ, ಅಲ್ಲಿ ಹೋದ್ಮೇಲೆ 3 ಡಾಟೆಡ್ ಲೈನ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಸ್ಟೇಟಸ್ ಪ್ರೈವಸಿಗೆ ಹೋಗಿ, ಅಲ್ಲಿ ಮೈ ಕಾಂಟ್ಯಾಕ್ಟ್ಸ್ ಅಂತ ಇರುತ್ತೆ, ಅದು ಕ್ಲಿಕ್ ಮಾಡಿದ್ರೆ ಎಲ್ಲ ಕಾಂಟ್ಯಾಕ್ಟ್ಸಿಗೂ ಶೋ ಆಗುತ್ತೆ. ನಮಗೆ ಎಲ್ಲ ಒಂದಿಷ್ಟು ನಮಗೆ ಇಂಥವ್ರು ನೋಡಬಾರ್ದು ಅಂತ ಇರುತ್ತಲ್ಲ, ಎರಡನೇ ಆಪ್ಷನ್ ಇರುತ್ತಲ್ಲ ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಅಂತ, ಅದಕ್ಕೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದಿಷ್ಟು ಜನದ ಮಾರ್ಕ್ ಮಾಡಿಕೊಂಡ್ರೆ ನೀವು ಅವ್ರ ಶೋ ಆಗೋದಿಲ್ಲ. ಅದು 2-3 ಜನ ನನಗೆ ಇಷ್ಟು 3 ಜನ ಬೇಡ, 4 ಜನ ಬೇಡ, ಅಥವಾ ಈ ಥರದವ್ರು ನನ್ನ ಸ್ಟೇಟಸ್ ನೋಡಲೇಬಾರ್ದು ಅಂತ ಇರುತ್ತಲ್ಲ, ಅಂಥವ್ರಿಗೆ ನೀವು ಈ ಥರ ಕ್ಲಿಕ್ ಮಾಡ್ಕೊತ ಹೋಗಿ ಅವ್ರಿಗೆ ಶೋ ಆಗೋದಿಲ್ಲ. ಅವರು ಒಂದಿಷ್ಟು ಜನನ ಬಿಟ್ಟು ಉಳಿದವ್ರು ಎಲ್ಲರಿಗೂ ನಿಮ್ಮ ಕಾಂಟ್ಯಾಕ್ಟ್ಸ್ನಾಗಿರೋರು ಎಲ್ಲರಿಗೂ ಕಾಣಿಸ್ತಾ ಇರುತ್ತೆ ನಿಮ್ಮ ಸ್ಟೇಟಸ್ಸು. ನೆಕ್ಸ್ಟ್ ಥರ್ಡ್ ಆಪ್ಷನ್ ಇದೆಯಲ್ಲ, ಅದು ಓನ್ಲಿ ಶೇರ್ ವಿತ್, ಅಂದರೆ ನೀವು ಯಾರು ನೋಡಬೇಕಂತ ಇರುತ್ತೋ ಅವ್ರಿಗಷ್ಟೇ. ನೀವು ಒಂದೊಂದು ಸ್ಟೇಟಸ್ಸು ಇಂಥವರೇ ನೋಡಬೇಕು, ಇಂಥವರೇ ಮಾಡಬೇಕು ಅಂತ ಇರುತ್ತಲ್ಲ, ಅಂಥವ್ರಿಗೆ ಅದು ಮೂರನೇ ಆಪ್ಷನ್ನು. ಇದು only share with particular persons, ಅಂದರೆ ಪರ್ಟಿಕ್ಯುಲರ್ ಇವರಷ್ಟೇ ನೋಡಬೇಕು, ಉಳಿದವ್ರು ಯಾರೂ ನನ್ನ ಸ್ಟೇಟಸ್ ನೋಡಬಾರ್ದು ಅಂತ ಇರುತ್ತಲ್ಲ, ಅಂಥವ್ರಿಗೆ only share with my status ಅಂತ ಇರುತ್ತಲ್ಲ, ಆ ಥರ ಕ್ಲಿಕ್ ಮಾಡ್ಕೋಬೇಕು. ಇವಾಗ ಓನ್ಲಿ ಶೇರ್ ವಿತ್ ಅಂತ ತೋರಿಸ್ತಾ ಇದ್ದೀನಲ್ಲ, ಈ ಥರ 2 3 ನಿಮಗೆ ಇಷ್ಟು ಒಂದು 30-40 ಕಾಂಟ್ಯಾಕ್ಟ್ಸ್ ಇದ್ದಾವೆ, 100 ಕಾಂಟ್ಯಾಕ್ಟ್ಸ್ ಇದ್ದಾವೆ ಅಂದರೆ ನೀವು ಒಂದು 10 ಜನ ಅಷ್ಟೇ ನೋಡಬೇಕಂತಿರುತ್ತಲ್ಲ, ಓನ್ಲಿ ಆ ಪರ್ಸನ್ಸ್ ಅಷ್ಟೇ ನೋಡ್ತಾರೆ. ನೀವು ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ತೀರ ಆ ಪರ್ಸನ್ಸ್.